ನಮಸ್ಕಾರ ಸ್ನೇಹಿತರೆ, ಇದು ನನ್ನ ಮೊದಲ ಯೂಟ್ಯೂಬ್ ಚಾನಲ್. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಈ ಚಾನಲ್ನಲ್ಲಿ ನೀವು ನೈಜ ಕಥೆ ಹಾಗೂ ಕಾಲ್ಪನಿಕ ಕಥೆಗಳನ್ನು ನೋಡಬಹುದು. ನಾನು ಈಗ ಹೇಳುತ್ತಿರುವ ಕತೆ ನನ್ನ ಸ್ವಂತ ದೊಡ್ಡಮ್ಮನ ಮಗಳ ಕಥೆಯಾಗಿದೆ. ಅಂದರೆ ನನ್ನ ಅಕ್ಕನ ಕತೆ. ಬನ್ನಿ, ಅದು ಏನು ಎಂದು ಹೇಳುತ್ತಾ ಹೋಗುತ್ತೇನೆ. ಅವಳ ಹೆಸರು ನಂದಿನಿ. ಅವಳು ಚಿಕ್ಕ ವಯಸ್ಸಿನಿಂದಲೂ ಕೂಡ ಅಪ್ಪನ ಪ್ರೀತಿಯನ್ನು ಕಾಣದೆ ಬೆಳೆದವಳು. ಅಂದರೆ ಅಪ್ಪ ಇದ್ದರೂ ಕೂಡ ಬೇರೊಬ್ಬರಿಗೆ ಅಪ್ಪನಾಗಿ ಇದ್ದವನು. ನಂದಿನಿ ಅಪ್ಪನಿಗೆ ಎರಡು ಜನ ಹೆಂಡತಿ. ಅದರಲ್ಲಿ ನಂದಿನಿ ಅಮ್ಮ ಮೊದಲನೆಯವರು. ಹಾಗಾಗಿ ನಂದಿನಿ ಮತ್ತು ಅವಳ ತಮ್ಮನ ಮೇಲೆ ಸ್ವಲ್ಪ ಪ್ರೀತಿ ಕಡಿಮೆಯೇ. ತನ್ನ ಮಕ್ಕಳು ಅನ್ನೋ ಮಮಕಾರ ಒಂದು ಚೂರು ಇರಲಿಲ್ಲ. ಆದರೆ ಎರಡನೇ ಹೆಂಡತಿಯ ಮಕ್ಕಳಿಗೆ ಎಲ್ಲವನ್ನೂ ಸಹ ಮಾಡಿದ್ದನು. ಅಪ್ಪ ಇದ್ದರೂ ಇಲ್ಲದಾಗಿಯೇ ಹೇಗೋ ಬೆಳೆದು ದೊಡ್ಡವರಾದರು. ನಂದಿನಿ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ತನ್ನ ಅಮ್ಮನ ಕಷ್ಟ ನೋಡಲಾಗದೆ ಅವಳು ಕೂಡ ಅಮ್ಮನಿಗೆ ಸಹಾಯ ಮಾಡಲು ಒಂದು ಗಾರ್ಮೆಂಟ್ಸ್ಗೆ ಹೋಗುತ್ತಿದ್ದಳು. ಹೀಗೆ ದಿನಗಳು ಕಳೆದವು. ಅವಳು ಹೋಗುತ್ತಿದ್ದ ಗಾರ್ಮೆಂಟ್ಸ್ನಲ್ಲಿ ಒಂದು ಹುಡುಗನನ್ನು ಪ್ರೀತಿಸಲು ಪ್ರಾರಂಭಿಸುತ್ತಾಳೆ. ಆ ಹುಡುಗನು ಕೂಡ ಅವಳನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿರುತ್ತಾನೆ. ನಂದಿನಿ ಹೇಗೋ ಅವಳ ಅಮ್ಮನನ್ನು ಒಪ್ಪಿಸುತ್ತೇನೆ ಎಂದು ಅವಳು ಪ್ರೀತಿಸೋ ಹುಡುಗನಿಗೆ ಹೇಳಿರುತ್ತಾಳೆ. ಆದರೆ ಅವಳು ಪ್ರೀತಿಸೋ ವಿಷಯವನ್ನು ಅವಳಿಗೇ ತಿಳಿಯದಂತೆ ಅವಳ ಊರಿನವರು ಅವಳ ತಂದೆಗೆ ಇಲ್ಲ ಸಲ್ಲದ ಚಾಡಿ ಮಾತುಗಳನ್ನು ಹೇಳಿ ಅವಳ ಮೇಲೆ ಇನ್ನೂ ಹೆಚ್ಚು ಕೋಪ ಬರುವಂತೆ ಮಾಡುತ್ತಾರೆ. ನಂದಿನಿ ತಂದೆಗೆ ಅವಳು ಪ್ರೀತಿ ಮಾಡುತ್ತಿರುವುದು ಇಷ್ಟವಿರಲಿಲ್ಲ. ಹುಟ್ಟಿಸಿದ ತಪ್ಪಿಗೆ ನಾಲ್ಕು ಜನ ಏನು ಮಾತನಾಡುತ್ತಾರೋ ಎಂದು ಅವಳನ್ನು ಮದುವೆ ಮಾಡಿ ತಲೆ ತೊಳೆದುಕೊಳ್ಳಬೇಕು ಎನ್ನುವುದು ಅವನ ತಲೆಯಲ್ಲಿತ್ತು. ಹಾಗಾಗಿ ನಾನು ಹೇಳಿದ ರೀತಿ ನೀನು ಕೇಳಲೇಬೇಕು ಎಂದು ಗೊಡ್ಡು ಬೆದರಿಕೆ ಹಾಕಿ ಮದುವೆಗೆ ಒಪ್ಪಿಸುತ್ತಾನೆ. ನಂದಿನಿ ಮತ್ತು ಅವಳ ಅಮ್ಮ, ತಮ್ಮ ಮೂರು ಜನ ಅವಳ ಅಪ್ಪನನ್ನು ಕಂಡರೆ ಸ್ವಲ್ಪ ಭಯಪಡುತ್ತಿದ್ದರು. ಹಾಗಾಗಿ ಈ ಕಡೆ ಪ್ರೀತಿಸಿದ ಹುಡುಗನನ್ನು ಬಿಟ್ಟುಕೊಡಲು ಇಷ್ಟವಿಲ್ಲದೆ, ಆ ಕಡೆ ಮದುವೆಗೂ ಒಪ್ಪಲಾಗದೆ ಮಧ್ಯದಲ್ಲಿ ಸಿಕ್ಕಿ ಒದ್ದಾಡುತ್ತಿದ್ದಳು. ನಂದಿನಿ ಅಪ್ಪ ಅವನ ತಂಗಿಯ ಮೈದುನನ ಮಗನಿಗೆ ಮದುವೆ ಮಾಡಲು ಮುಂದಾಗುತ್ತಾನೆ. ಅವಳ ಅಮ್ಮ ಎಷ್ಟೇ ಬೇಡ ಎಂದರೂ ಅವಳ ಮಾತನ್ನು ಕೇಳಲಿಲ್ಲ. ಮದುವೆಗೆ ಡೇಟ್ ಫಿಕ್ಸ್ ಮಾಡಿ ಎಲ್ಲದಕ್ಕೂ ಅಡ್ವಾನ್ಸ್ ಕೊಟ್ಟು ಪತ್ರಿಕೆಯನ್ನು ಸಹ ಮಾಡಿಸಿ ಬಿಡುತ್ತಾನೆ. ನಂದಿನಿ ಹೇಗೋ ಗಟ್ಟಿ ಮನಸ್ಸು ಮಾಡಿ ಇಷ್ಟವಿಲ್ಲದಿದ್ದರೂ ಕೂಡ ತಾನು ಪ್ರೀತಿಸಿದ ಹುಡುಗನನ್ನು ಮರೆತು ಮದುವೆಗೆ ಮುಂದಾಗುತ್ತಾಳೆ. ಹುಡುಗ ಸ್ವಲ್ಪ ಕಪ್ಪಗಿದ್ದರೂ ಕೂಡ ನೋಡಲು ತುಂಬ ಲಕ್ಷಣವಾಗಿದ್ದ. ಆದರೆ ಅವನಿಗೆ ಕಿಡಿಗೇಡಿಗಳ ಗೆಳೆತನವಿತ್ತು. ಈ ವಿಷಯವೆಲ್ಲ ಗೊತ್ತಿದ್ದರೂ ಕೂಡ ನಂದಿನಿ ತಂದೆ ಅವನಿಗೆ ಮದುವೆ ಮಾಡಿಬಿಡುತ್ತಾರೆ. ನಂದಿನಿ ಮನಸ್ಸೊಳಗೆ ಕೊರಗಿ ಕೊರಗಿ ಯಾರ ಮುಂದೆಯೂ ತನ್ನ ದುಃಖವನ್ನು ತೋರಿಸಿಕೊಳ್ಳುವುದಿಲ್ಲ. ಹೇಗೋ ನನಗೆ ಇಷ್ಟವಿಲ್ಲದಿದ್ದರೂ ಮದುವೆ ಆಯಿತು, ಮುಂದೆಯಾದರೂ ಇವನ ಜೊತೆಗೆ ಹೊಂದಿಕೊಂಡು ಬಾಳೋಣ ಎಂದು ತಾನು ಪ್ರೀತಿಸಿದ ಹುಡುಗನನ್ನು ಮರೆತು ಅವನ ಜೊತೆ ಹೊಸ ಸಂಸಾರ ಮಾಡಲು ಶುರು ಮಾಡುತ್ತಾಳೆ. ಮದುವೆಯಾದ ಹೊಸದರಲ್ಲಿ ನಂದಿನಿ ಗಂಡ ಯಾವ ಗಲಾಟೆಯೂ ಮಾಡಿಕೊಳ್ಳದೆ ತುಂಬ ಒಳ್ಳೆ ಹುಡುಗನಾಗಿ ಇರುತ್ತಾನೆ. ಮದುವೆಯಾದ ಒಂದು ವರ್ಷದೊಳಗೆ ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಮಗಳು ಹುಟ್ಟಿದ ಕಾಲ್ಗುಣವೋ ಏನೋ, ನಂದಿನಿ ಗಂಡ ಒಂದು ಸ್ವಂತ ಬೇಕರಿಯನ್ನು ಮಾಡಿಕೊಳ್ಳುತ್ತಾನೆ. ಅವನಿಗೆ ಬೇಕರಿ ಐಟಮ್ಸ್ ಮಾಡುವುದು ಗೊತ್ತಿದ್ದರಿಂದ ಬೇಕರಿ ಮಾಡಲು ಯಾವುದೇ ಭಯವಿರಲಿಲ್ಲ. ಹಾಗಾಗಿ ಒಂದು ಸ್ವಂತ ಬೇಕರಿಯನ್ನು ಮಾಡುತ್ತಾರೆ. ಅದರಲ್ಲಿ ತುಂಬ ಲಾಭ ಪಡೆಯುತ್ತಾರೆ. ಪಡೆದ ಲಾಭದಿಂದ ಮತ್ತೆ ಇನ್ನೊಂದು ಬೇಕರಿ ಸಹ ಮಾಡುತ್ತಾರೆ. ಅದರಲ್ಲೂ ಮುಂದಾಗುತ್ತಾರೆ. ಹೀಗೆ ಒಂದು ಬೇಕರಿಯಿಂದ ಮೂರು ಬೇಕರಿಗಳಾಗುತ್ತವೆ. ಬೇಕಾದ ಒಡವೆಗಳನ್ನು ಸಹ ಮಾಡಿಸಿಕೊಳ್ಳುತ್ತಾರೆ. ಒಂದು ಸೈಟ್ ಕೂಡ ತೆಗೆದುಕೊಳ್ಳುತ್ತಾರೆ. ಹೀಗೆ ಹೇಗೋ ಚೆನ್ನಾಗಿಯೇ ಇದ್ದರು. ಯಾರ ಕಣ್ಣ ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ನಂದಿನಿ ಗಂಡನಿಗೆ ನಂದಿನಿ ಮೊದಲು ಪ್ರೀತಿಸುತ್ತಿದ್ದ ವಿಷಯವನ್ನು ಯಾರೋ ಅವನಿಗೆ ಹೇಳಿ ಇಲ್ಲ ಸಲ್ಲದ ಚಾಡಿಯನ್ನು ಹೇಳಿಕೊಡುತ್ತಾರೆ. ಇದನ್ನು ತಿಳಿದ ನಂದಿನಿ ಗಂಡ ನಂದಿನಿ ಮೇಲೆ ದೌರ್ಜನ್ಯ ಮಾಡಲು ಶುರು ಮಾಡುತ್ತಾನೆ. ಸುಮ್ಮ ಸುಮ್ಮನೆ ಬೈಯುವುದು, ಎಣ್ಣೆ ಕುಡಿದು ಬರುವುದು, ಅವಳಿಗೆ ಹೊಡೆಯುವುದು ಎಲ್ಲವನ್ನು ಮಾಡಲು ಶುರು ಮಾಡುತ್ತಾನೆ. ಅವಳನ್ನು ತವರು ಮನೆಗೂ ಸಹ ಕಳಿಸುತ್ತಿರಲಿಲ್ಲ. ಅವರು ಬಂದರೂ ಸಹ ಸಹಿಸುತ್ತಿರಲಿಲ್ಲ. ಏನಾದರೂ ಒಂದು ಜಗಳ ಮಾಡಿ ಕಳುಹಿಸುತ್ತಿದ್ದ. ಅವರಿಗೆ ಒಂದು ಫೋನ್ ಕೂಡ ಮಾಡಲು ಬಿಡುತ್ತಿರಲಿಲ್ಲ. ದಿನೇ ದಿನೇ ಅವನ ಈ ವಿಚಿತ್ರ ವರ್ತನೆ ಜಾಸ್ತಿ ಆಯಿತು. ಅವನು ಇಷ್ಟೆಲ್ಲ ಮಾಡಿದರೂ ಕೂಡ ಅವಳು ಯಾರ ಬಳಿಯೂ ಕೂಡ ತನ್ನ ನೋವನ್ನು ಹೇಳಿಕೊಳ್ಳುತ್ತಿರಲಿಲ್ಲ. ಸ್ವಂತ ಅಮ್ಮನ ಬಳಿ ಸಹ ಹೇಳಿಕೊಳ್ಳುತ್ತಿರಲಿಲ್ಲ. ಎಲ್ಲಿ ಹೇಳಿದರೆ ಅವರು ನೋವು ಅನುಭವಿಸುತ್ತಾರೋ, ತನ್ನ ಬಗ್ಗೆ ಚಿಂತೆ ಮಾಡುತ್ತಾರೋ ಎಂದು ಏನೂ ಹೇಳಿಕೊಳ್ಳದೆ ಅವರ ಮುಂದೆ ನಗು ನಗುತ್ತಾ ಇದ್ದಳು. ಹೀಗೆ ನಂದಿನಿ ಗಂಡ ಅವಳು ಪ್ರೀತಿಸುತ್ತಿದ್ದ ಹುಡುಗನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದ ಮತ್ತು ಎಲ್ಲರ ಜೊತೆ ಜಗಳಕ್ಕೆ ಹೋಗುವುದು, ಅವರಿಗೆ ಹೊಡೆಯುವುದು, ಕೊಲೆ ಮಾಡಲು ಹೋಗುವುದು, ಈ ರೀತಿ ತುಂಬ ಗಲಾಟೆಗಳನ್ನು ಮಾಡಿಕೊಳ್ಳುತ್ತಿದ್ದ. ಅವನ ಮೇಲೆ ಎಷ್ಟೋ ಹಾಫ್ ಮರ್ಡರ್ ಕೇಸ್ಗಳು ಕೂಡ ಫೈಲ್ ಆಗಿದ್ದವು. ಎಷ್ಟೋ ಬಾರಿ ಜೈಲಿಗೂ ಕೂಡ ಹೋಗಿ ಬಂದಿದ್ದ. ಬರುಬರುತ್ತಾ ಅವರು ಮಾಡುತ್ತಿದ್ದ ಕೆಲಸವೂ ಕೂಡ ಕೈ ಹಿಡಿಯಲಿಲ್ಲ. ಅನಾವಶ್ಯಕ ಖರ್ಚುಗಳನ್ನು ಮಾಡಿ ಸ್ವಲ್ಪ ಸ್ವಲ್ಪವೇ ಸಾಲ ಮಾಡಲು ಶುರು ಮಾಡಿದರು. ಮೂರು ಬೇಕರಿ ಹೋಗಿ ಒಂದು ಬೇಕರಿಗೆ ಬಂದಿತು. ಒಡವೆಗಳೆಲ್ಲ ಬ್ಯಾಂಕ್ಗೆ ಹೋದವು.
ಇಷ್ಟೆಲ್ಲ ಆದರೂ ಕೂಡ ಅವಳು ಎಲ್ಲವನ್ನು ಸಹಿಸಿಕೊಂಡು ಅವನ ಜೊತೆ ಹೇಗೋ ಬಾಳುತ್ತಿದ್ದಳು. ಅದೇ ಹೊತ್ತಿಗೆ ಇನ್ನೊಂದು ಗಂಡು ಮಗುವಿಗೂ ಕೂಡ ಜನ್ಮ ನೀಡುತ್ತಾಳೆ. ಎರಡನೇ ಬಾಣಂತನಕ್ಕೂ ಕೂಡ ಅಮ್ಮನ ಮನೆಗೆ ಕಳುಹಿಸುವುದೇ ಇಲ್ಲ. ಅವರು ಮಾಡಿದ ಸಾಲ ಜಾಸ್ತಿ ಆಗಿದ್ದರಿಂದ ತಾವು ನಡೆಸುತ್ತಿದ್ದ ಒಂದು ಬೇಕರಿಯನ್ನು ಕೂಡ ಲಾಭಕ್ಕೆ ಮಾರಿ ಸಾಲ ತೀರಿಸಿ ಬೇರೆ ಎಲ್ಲಾದರೂ ಬೇಕರಿ ಮಾಡೋಣ ಎಂದು ತೀರ್ಮಾನಿಸಿ ಅದನ್ನು ಕೂಡ ಮಾರಿಬಿಡುತ್ತಾರೆ. ಮುಂದೆ ಏನು ಮಾಡುವುದು ಎಂದು ತೋಚದೆ ಹೈದರಾಬಾದ್ನಲ್ಲಿ ಹೋಗಿ ಬೇಕರಿ ಮಾಡುತ್ತಾರೆ. ತನ್ನ 2 ತಿಂಗಳ ಮಗುವನ್ನು ಎತ್ತುಕೊಂಡು ಹೈದರಾಬಾದ್ಗೆ ಹೋಗುತ್ತಾಳೆ. ಅಲ್ಲಿಯೂ ಸರಿಯಾಗಿ ಲಾಭ ಸಿಗಲಿಲ್ಲವೆಂದು ತುಂಬ ದಿನ ಇರುವುದಿಲ್ಲ. ಒಂದು ವರ್ಷವಿದ್ದು ನಂತರ ಮತ್ತೆ ಬೆಂಗಳೂರಿಗೆ ಬರುತ್ತಾರೆ. ನಂದಿನಿ ಗಂಡ ಅಲ್ಲಿ ಒಂದು ಬೇಕರಿಯಲ್ಲಿ ಕೆಲಸಕ್ಕೆ ಹೋಗುತ್ತಿರುತ್ತಾನೆ. ಅವನಿಗೆ ಬರುತ್ತಿದ್ದ ಸಂಬಳ ಅವನ ಸಂಸಾರ ತೂಗಿಸಲು ಸಾಕಾಗುತ್ತಿತ್ತು. ಆದರೆ ಇವನಿಗೆ ಸ್ವಂತ ಬೇಕರಿ ಮಾಡುವ ಹುಚ್ಚು ತುಂಬ ಇದ್ದಿದ್ದರಿಂದ ಅಲ್ಲಿ ಕೂಡ ತುಂಬ ದಿನ ಇರುವುದಿಲ್ಲ. ಆ ಊರು ಈ ಊರು ಎಂದು ತುಂಬ ಕಡೆ ಸ್ವಂತ ಬೇಕರಿ ಮಾಡಿ ಸುತ್ತಾಡಿ ಎಲ್ಲಿಯೂ ಲಾಭ ಸಿಗದೇ ಇದ್ದಿದ್ದರಿಂದ ಕೊನೆಗೆ ಊರಿಗೆ ಬಂದು ಇರುತ್ತಾರೆ. ಊರಿನಲ್ಲಿಯೂ ಕೂಡ ಅವರಿಗೆ ಉಳಿದುಕೊಳ್ಳಲು ಒಂದು ಮನೆಯೂ ಕೂಡ ಇರುವುದಿಲ್ಲ. ಆದರೆ ಇವರಿಗೆ ತುಂಬ ಜಮೀನಿರುತ್ತದೆ. ಎಲ್ಲವನ್ನೂ ಕೂಡ ಲೀಸ್ಗೆ ಕೊಟ್ಟು ಬೆಂಗಳೂರಿನಲ್ಲಿ ಇರುತ್ತಾರೆ. ಆ ಜಮೀನಿನಲ್ಲೇ ಚಿಕ್ಕದಾಗಿ ಗುಡಿಸಲನ್ನು ಹಾಕಿಕೊಳ್ಳುತ್ತಾರೆ. ಇಡೀ ಭಾರತವನ್ನು ಸುತ್ತಿ ಕೊನೆಗೆ ತನ್ನ ಹುಟ್ಟೂರಿಗೆ ಬಂದು ನಿಲ್ಲುತ್ತಾರೆ. ಅಲ್ಲಿಯೂ ಕೂಡ ಸುಮ್ಮನಿರದೆ ನಂದಿನಿಗೆ ಇನ್ನೂ ಚಿತ್ರಹಿಂಸೆ ಕೊಡಲು ಶುರು ಮಾಡುತ್ತಾನೆ. ಹೊಡೆಯುವುದು, ಬಡಿಯುವುದು, ಚಾಕುವಿನಿಂದ ಕೈಗಳನ್ನು ಕುಯ್ಯುವುದು, ಬರೆ ಹಾಕುವುದು, ಹಲ್ಲಿನಿಂದ ಕಚ್ಚುವುದು ಎಲ್ಲವನ್ನು ಮಾಡಿ ಮೈ ಕೈಗಳೆಲ್ಲ ಅವುಗಳಿಂದಲೇ ತುಂಬಿ ಹೋಗಿರುತ್ತವೆ. ಅವಳಿಗೂ ಎಲ್ಲವನ್ನು ನೋಡಿ ನೋಡಿ ಸಹಿಸಿಕೊಂಡು ಸಾಕಾಗಿ ಕೊನೆಗೂ ಅವನ ಜೊತೆ ಬಾಳಲು ಆಗುವುದಿಲ್ಲ ಎಂದು ಮನೆ ಬಿಟ್ಟು ತನ್ನ ಅಮ್ಮನ ಮನೆಗೆ ಬಂದು ಬಿಡುತ್ತಾಳೆ. ಎಷ್ಟೋ ರಾತ್ರಿ ಕಣ್ಣೀರಿನಿಂದ ಕೈ ತೊಳೆದಿರುತ್ತಾಳೆ. ಅಷ್ಟು ಚಿತ್ರಹಿಂಸೆ ಕೊಟ್ಟಿರುತ್ತಾನೆ. ತಾನು ಬೇಡವೆಂದು ಅವನನ್ನು ಬಿಟ್ಟು ಬಂದರೂ ಕೂಡ ಅಲ್ಲಿಗೂ ಬಂದು ತಪ್ಪಾಯಿತು, ನನ್ನಿಂದ ಈ ತಪ್ಪು ಮುಂದೆ ಆಗುವುದಿಲ್ಲ ಎಂದು ಕರೆದುಕೊಂಡು ಹೋಗುತ್ತಾನೆ. ಮುಂದೆ ಸರಿ ಹೋಗಬಹುದೇನೋ ಎಂದು ನಂಬಿ ಮತ್ತೆ ಅವನ ಜೊತೆ ಹೋಗುತ್ತಾಳೆ. ಆದರೂ ಮತ್ತೆ ಅದೇ ಚಾಳಿ ಶುರು ಮಾಡುತ್ತಾನೆ. ಹೀಗೆ ತುಂಬ ಸಲ ಅವನ ಚಿತ್ರಹಿಂಸೆ ತಡೆಯಲಾರದೆ ಅವನ ಮನೆ ಬಿಟ್ಟು ಬಂದು ಅಮ್ಮನ ಮನೆಯಲ್ಲಿ ಇರುತ್ತಾಳೆ. ಅಲ್ಲಿದ್ದರೂ ಕೂಡ ಅವಳನ್ನು ನೆಮ್ಮದಿಯಿಂದ ಇರಲು ಬಿಡುತ್ತಾನೇ ಇರಲಿಲ್ಲ. ಎಷ್ಟೋ ಬಾರಿ ಅವಳು ಆತ್ಮಹತ್ಯೆ ಮಾಡಿಕೊಳ್ಳಲು ಸಹ ಮುಂದುವರೆದಿರುತ್ತಾಳೆ. ಬರುವುದು, ಏನಾದರೂ ಹೇಳಿ ನಂಬಿಸಿ ಕರೆದುಕೊಂಡು ಹೋಗುವುದು. ಹೀಗೆ ಪ್ರತಿ ಬಾರಿಯೂ ಹೇಳಿ ಕರೆದುಕೊಂಡು ಹೋಗಿರುತ್ತಾನೆ.
ಒಂದು ಬಾರಿ ಕುಡಿದ ಮತ್ತಿನಲ್ಲಿ ಅವಳ ಮೇಲೆ ದೌರ್ಜನ್ಯ ಮಾಡಿ 11 ಗಂಟೆ ರಾತ್ರಿಯಲ್ಲಿ ಅವಳನ್ನು ಕತ್ತು ಹಿಡಿದು ನನ್ನ ಮನೆ ಬಿಟ್ಟು, ನನ್ನ ಮಕ್ಕಳನ್ನು ಬಿಟ್ಟು ಎಲ್ಲಾದರೂ ಹೋಗಿ ಸಾಯಿ, ತೊಲಗು ಎಂದು ಆಚೆ ತಳ್ಳಿ ಬಾಗಿಲನ್ನು ಹಾಕಿಕೊಳ್ಳುತ್ತಾನೆ. ಅವಳಿಗೆ ಏನು ಮಾಡುವುದು ಎಂದು ತೋಚದೆ ಕುಳಿತಿದ್ದಾಗ ಅವರ ಎದುರು ಮನೆಯಲ್ಲಿ ಇದ್ದಂತಹ ಒಬ್ಬ 50 ವರ್ಷದ ಗಂಡಸು ಅವರ ಮನೆಯಲ್ಲಿ ನಡೆಯುತ್ತಿದ್ದಂತಹ ಗಲಾಟೆಗಳೆಲ್ಲವನ್ನು ನೋಡುತ್ತಾ ಇದ್ದಿದ್ದರಿಂದ ಅವಳಿಗೆ ಸಹಾಯ ಮಾಡಲು ಮುಂದಾಗುತ್ತಾನೆ. ಅವಳನ್ನು ಕರೆದುಕೊಂಡು ಹೋಗಿ ಬಸ್ ಸ್ಟ್ಯಾಂಡ್ನಲ್ಲಿ ಬಿಟ್ಟು, ನೀನು ಅವರ ಕೈಗೆ ಸಿಗದಂತೆ ಎಲ್ಲಾದರೂ ಹೋಗಿ ನೆಮ್ಮದಿಯಾಗಿ ಬದುಕು ಎಂದು ಅವಳ ಕೈಗೆ ಬಸ್ ಚಾರ್ಜ್ಗೆ ದುಡ್ಡು ಕೊಟ್ಟು ಕಳುಹಿಸುತ್ತಾನೆ. ರಾತ್ರಿಯಲ್ಲಿ ಎಲ್ಲಿ ಹೋಗುವುದು ಎಂದು ತೋಚದೆ ಅವಳು ತನ್ನ ಆಂಟಿಯ ಮನೆಗೆ ಒಬ್ಬಳೇ ಹೋಗುತ್ತಾಳೆ. ಆಗಲೂ ಕೂಡ ಕರೆಯಲು ಬರುತ್ತಾನೆ. ಆದರೆ ಈ ಬಾರಿ ಅವಳು ಗಟ್ಟಿ ಮನಸ್ಸು ಮಾಡಿ ಅವನಿಂದ ವಿಚ್ಛೇದನ ಪಡೆಯಲೇಬೇಕೆಂದು ಅವನೊಂದಿಗೆ ಅವಳು ಹೋಗುವುದಿಲ್ಲ. ಅವನು ಎಷ್ಟೇ ಮರುಳು ಮಾಡಲು ಪ್ರಯತ್ನಿಸಿದರೂ ಕೂಡ ಅವಳು ಯಾವುದಕ್ಕೂ ಬಗ್ಗುವುದಿಲ್ಲ. ತನ್ನ ಅಮ್ಮನ ಮನೆಯಿಂದಲೇ ಕೆಲಸಕ್ಕೆ ಹೋಗುತ್ತಿರುತ್ತಾಳೆ. ಪ್ರತಿ ಬಾರಿ ಜಗಳವಾದಾಗಲೂ ಕೂಡ ನಂದಿನಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಡುತ್ತಿದ್ದಳು. ಆದರೆ ಈ ಬಾರಿ ಎಷ್ಟೇ ಕರೆದರೂ ಹೋಗದೇ ಇದ್ದಿದ್ದರಿಂದ ಅವಳ ಗಂಡ ಅವಳ ಮೇಲೆ ಕೊಡುತ್ತಾನೆ. ಸ್ಟೇಷನ್ನಲ್ಲಿ ಪೊಲೀಸ್ನವರು ಕೂಡ ತುಂಬ ಒತ್ತಾಯವನ್ನು ಮಾಡುತ್ತಾರೆ, ನಿನ್ನ ಮಕ್ಕಳ ಮುಖ ನೋಡಿ ಆದರೂ ಹೋಗು ಎಂದು. ಆದರೆ ನನ್ನ ನಂಬಿಕೆಗೆ ಅವನು ಅರ್ಹನಲ್ಲ, ನಾನು ಹೋಗುವುದಿಲ್ಲ, ನನ್ನ ಮಕ್ಕಳನ್ನು ನನ್ನ ಜೊತೆಗೆ ಕಳುಹಿಸಿ, ನಾನು ಹೇಗಾದರೂ ಸಾಕಿಕೊಳ್ಳುತ್ತೇನೆ, ಅವನ ಜೊತೆ ಇದ್ದರೆ ಅವು ಕೂಡ ಅವನ ರೀತಿ ಬಿಕಾರಿಗಳಾಗುತ್ತವೆ ಎಂದು ಹೇಳುತ್ತಾಳೆ. ಪೊಲೀಸ್ ಕೂಡ ಮಕ್ಕಳನ್ನು ಹೋಗಿ ಎಂದು ಹೇಳುತ್ತಾರೆ. ಆದರೆ ಆ ಮಕ್ಕಳಿಗೆ ಮನೆಯಲ್ಲಿ ಎದುರಿಸಿಕೊಂಡು ಏನಾದರೂ ಕರೆದರೆ ಬರುವುದಿಲ್ಲ ಎಂದು ಹೇಳಿ ಎಂದು ಹೇಳಿಕೊಂಡು ಬಂದಿರುತ್ತಾನೆ. ಅದಕ್ಕಾಗಿ ಮಕ್ಕಳು ನಾವು ಬರುವುದಿಲ್ಲ, ನಾವು ನಮ್ಮಪ್ಪನ ಬಳಿ ಇರುತ್ತೇವೆ ಎಂದು ಹೇಳುತ್ತವೆ. ಪೊಲೀಸ್ ಕೂಡ ಮಕ್ಕಳೇ ಬರಲಿಲ್ಲ ಎಂದ ಮೇಲೆ ನಾವು ಹಿಂಸೆ ಮಾಡಿ ನಿಮ್ಮ ಜೊತೆ ಕಳುಹಿಸಲು ಆಗುವುದಿಲ್ಲ ಎಂದು ಹೇಳುತ್ತಾರೆ. ನನಗೆ ಇವನ ಜೊತೆ ಬಾಳಲು ಇಷ್ಟವಿಲ್ಲ, ನನಗೆ ಡೈವರ್ಸ್ ಕೊಡಿಸಿ ಎಂದು ಪೊಲೀಸ್ ಜೊತೆ ಕೇಳಿಕೊಳ್ಳುತ್ತಾಳೆ. ನೋಡಮ್ಮ, ನೀನು ಹೇಳಿದ ಕೂಡಲೇ ಡೈವರ್ಸ್ ಕೊಡಿಸೋಕೆ ಇದೇನು ಮಕ್ಕಳ ಆಟವಲ್ಲ, ಸ್ವಲ್ಪ ದಿನ ತಾಳ್ಮೆಯಿಂದ ಇರು, ನೋಡು ಚೇಂಜ್ ಆಗಬಹುದೇನೋ ಎಂದು ಹೇಳುತ್ತಾರೆ. ಅಯ್ಯೋ, ಚೇಂಜ್ ಆಗುತ್ತಿದ್ದರೆ 10 ವರ್ಷದಿಂದ ಚೇಂಜ್ ಆಗಬೇಕಿತ್ತ ಸರ್, ನಾನು ಎಷ್ಟೋ ಬಾರಿ ಸಹಿಸಿಕೊಂಡು ಬಂದಿದ್ದೇನೆ.
ಅವರು ನನಗೆ ಬೇಕಾದರೆ ಹೊಡೆಯಲಿ ಬಡಿಯಲಿ, ನಾನು ಸಹಿಸಿಕೊಳ್ಳುತ್ತೇನೆ. ಆದರೆ ಈ ಅನುಮಾನ ಎನ್ನುವ ಗಾಳಿ ಅವರಲ್ಲಿ ತುಂಬಿಕೊಂಡಿದೆ. ಎಲ್ಲದಕ್ಕೂ ಅನುಮಾನ ಪಡುತ್ತಾರೆ. ನನಗೆ ಇಂಥ ಗಂಡ ಬೇಡ. ಮನುಷ್ಯನಿಗೆ ಯಾವ ಕಾಯಿಲೆ ಇದ್ದರೂ ಕೂಡ ಸರಿ ಮಾಡಬಹುದು. ಆದರೆ ಈ ಅನುಮಾನ ಎನ್ನುವ ಕಾಯಿಲೆಗೆ ಮದ್ದಿಲ್ಲ. ನನ್ನ ನಂಬಿಕೆಗೆ ಇವರು ಅರ್ಹರಲ್ಲ. ಇಷ್ಟೆಲ್ಲ ಆದರೂ ಕೂಡ ನನ್ನ ಅಪ್ಪ ಒಂದು ಬಾರಿಯೂ ಕೂಡ ಹೇಗಿದ್ದೀಯಾ ಎಂದು ಸಹ ಕೇಳಲಿಲ್ಲ, ತಿರುಗೂ ಸಹ ನೋಡಲಿಲ್ಲ. ನನ್ನ ಮದುವೆ ಮಾಡಿ ಪೀಡೆ ತೊಲಗಿತು ಎಂದು ತಲೆ ತೊಳೆದುಕೊಂಡು ಬಿಟ್ಟ. ಹುಟ್ಟಿಸಿದ ತಪ್ಪಿಗೆ ಮದುವೆ ಮಾಡಬೇಕಿತ್ತು, ಅದನ್ನು ಮಾಡಿ ನನಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲವೆಂದು ಕಂಡರೂ ಕಾಣದಂತೆ ನೆಮ್ಮದಿಯಾಗಿ ಇದ್ದಾನೆ. ಇರಲಿ ಬಿಡಿ ಸರ್, ನಾವು ಪಡ್ಕೊಂಡು ಬಂದಿದ್ದೇ ಇಷ್ಟು, ಏನೂ ಮಾಡೋಕ್ಕಾಗಲ್ಲ ಎಂದು ಕಣ್ಣೀರಿಡುತ್ತಾ ಮಕ್ಕಳಿಗೆ ಕೆನ್ನೆಗೆ ಮುತ್ತು ಕೊಟ್ಟು ಬರುತ್ತಾಳೆ. ಅದೇ ದಿನ ಲಾಯರ್ ಬಳಿಗೆ ಹೋಗಿ ಡೈವರ್ಸ್ಗೆ ಅರ್ಜಿ ಹಾಕಲು ಹೋಗುತ್ತಾಳೆ. ಆದರೆ ಲಾಯರ್ ಡೈವರ್ಸ್ ಆಗುವುದಿಲ್ಲ, ಆದರೆ ನೀವು ನಿಮಗೆ ಜೀವನಾಂಶ ಕೇಳಬಹುದು ಎಂದು ಹೇಳುತ್ತಾರೆ. ಆದ್ದರಿಂದ ಡೈವರ್ಸ್ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಅಮ್ಮನ ಮನೆಯಿಂದ ಒಂದು ಬೇಕರಿಯಲ್ಲಿ ವ್ಯಾಪಾರ ಮಾಡಲು ಕೆಲಸಕ್ಕೆ ಹೋಗುತ್ತಿರುತ್ತಾಳೆ. ಅಲ್ಲಿಯೂ ಕೂಡ ನೆಮ್ಮದಿಯಾಗಿ ಅವಳನ್ನು ಇರಲು ಬಿಡುತ್ತಿರಲಿಲ್ಲ. ಕೆಲಸ ಮಾಡುವ ಜಾಗಕ್ಕೆ ಹೋಗಿ ಜಗಳ ಮಾಡುತ್ತಿದ್ದ. ಇದನ್ನು ನೋಡಿ ಸಾಕಾಗಿ ಯಾರಿಗೂ ಹೇಳದೆ ಕೇಳದೆ ಗೊತ್ತಿರುವವರ ಬಳಿ ಒಂದು ಕೆಲಸಕ್ಕೆ ಹೇಳಿ ಬೆಂಗಳೂರಿನಲ್ಲಿ ಒಬ್ಬ ದೊಡ್ಡ ಸಾಹುಕಾರನ ಮನೆಯಲ್ಲಿ ಮನೆ ಕೆಲಸ ಮಾಡಿಕೊಂಡು ಇರುವ ಕೆಲಸಕ್ಕೆ ಸೇರಿಕೊಳ್ಳುತ್ತಾಳೆ. ಅಲ್ಲಿ ಈಗ ಅವಳು ನೆಮ್ಮದಿಯಾಗಿ ಇದ್ದಾಳೆ. ಮಕ್ಕಳನ್ನು ಕರೆದರೂ ಆ ಮಕ್ಕಳು ನಿನ್ನ ಮುಖವನ್ನು ಸಹ ನೋಡಲು ಇಷ್ಟವಿಲ್ಲವೆಂದು ಹೇಳುತ್ತವೆ. ಆದ್ದರಿಂದ ಮಕ್ಕಳನ್ನು ಕರೆಯಲು ಹೋಗುವುದಿಲ್ಲ. ದೊಡ್ಡವರಾದ ಮೇಲೆ ಅವರಿಗೆ ಅಮ್ಮನ ಬೆಲೆ ಗೊತ್ತಾಗುತ್ತದೆ, ಆಗ ಆ ಮಕ್ಕಳೇ ತಾನಾಗಿಯೇ ಬರುತ್ತವೆ ಎಂದು ಗಟ್ಟಿ ಮನಸ್ಸು ಮಾಡಿ ಹೇಗೋ ಜೀವನ ನಡೆಸುತ್ತಿದ್ದಾಳೆ. ಈಗ ಮಗಳಿಗೆ 10 ವರ್ಷ, ಮಗನಿಗೆ 8 ವರ್ಷ. ನೋಡಿದ್ರಲ್ವಾ ಫ್ರೆಂಡ್ಸ್, ಅವಳ ಜೀವನ ಹೇಗಾಗಿದೆ ಅಂತ. ಅವಳ ಅಪ್ಪ ಮಾಡಿದ ಒಂದೇ ಒಂದು ಸಣ್ಣ ತಪ್ಪಿನಿಂದ ಅವಳ ಜೀವನವೇ ಸರ್ವನಾಶವಾಯಿತು. ಅವಳು ಪ್ರೀತಿಸಿದ ಹುಡುಗನ ಜೊತೆ ಮದುವೆ ಮಾಡಿದ್ದರೆ ಅವಳು ಹೇಗೋ ನೆಮ್ಮದಿಯಾಗಿ ಬದುಕಿಕೊಳ್ಳುತ್ತಿದ್ದಳು. ಅದೇನೋ ಹೇಳ್ತಾರಲ್ಲ, ಅವರ ಹಣೆಯಲ್ಲಿ ಯಾರ ಹೆಸರು ಬರೆದಿರುತ್ತೋ ಅವರೇ ಸಿಗುವುದು ಎಂದು. ಹಾಗಾಗಿ ಪರಿಸ್ಥಿತಿ ಏನೂ ಮಾಡೋಕ್ಕಾಗಲ್ಲ. ನನ್ನ ಈ ಪುಟ್ಟ ಸ್ಟೋರಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನನ್ನ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.